Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್, ಜನಸಂಪರ್ಕ ಸಭೆ ಇವತ್ತು ಕೂಡ ಯಶಸ್ವಿ ಆಗಿರುವಂತದ್ದು. ಇಲ್ಲಿ ಬಹುತೇಕ ಜನರು ಮೂಲಭೂತ ಸಮಸ್ಯೆಗಳನ್ನ ಕಾನ್ಸಂಟ್ರೇಟ್ ಮಾಡಿದ್ದಾರೆ.
ನೋಡಿ, ಈ ಭಾಗ ಇದು ಹೊಸ ಏರಿಯಾ, ಇದು ಹಳೆ ಏರಿಯಾ ಅಲ್ಲ. ಹೊಸದಾಗಿ 20 ವರ್ಷದಿಂದ 25 ವರ್ಷದಿಂದ ಸ್ಥಾಪನೆ ಆಗಿರೋಂಥ ಏರಿಯಾಗಳು ಇವೆಲ್ಲ. ಇದು ಜಾಸ್ತಿ ಒತ್ತಡ ಇದೆ ಇಲ್ಲಿ. ಇಲ್ಲೆಲ್ಲ ಮಿಡ್ಲ್ ಕ್ಲಾಸ್ ಜನ ಇರೋದು, ಎಲ್ಲ ಮಿಡ್ಲ್ ಕ್ಲಾಸು ಜನ ಜಾಸ್ತಿ ಇರೋದು. ಬಹಳ ಜನ ಹೊಸದಾಗಿ ಬಂದು ಸೇರ್ಕೊಂಡಿದ್ದಾರೆ. ಕೆಂಪೇಗೌಡ ಲೇಔಟ್ ಕೂಡ ಇಲ್ಲೇ ಪಕ್ಕದಲ್ಲೇ ಇದೆ. ಸೊ ಅನೇಕ ಸಮಸ್ಯೆಗಳು, ಮೂಲಭೂತ ಸೌಕರ್ಯ ಇದೆ. ಇದೆಲ್ಲ ನಾನು ಗಮನದಲ್ಲಿ ಇಟ್ಕೊಂಡಿದ್ದೇನೆ. ಅದಕ್ಕೋಸ್ಕರ ನೋಡಿ, ಬಹಳ ಜನ ಬಂದು, ನೂರಾರು ಜನ ಬಂದು ತಿಳಿಸಿದ್ದಾರೆ. ಮತ್ತೆ ಇನ್ನೊಂದಿನ ಕೂಡ ಒಂದು ಅವಕಾಶನ ಈ ಭಾಗಕ್ಕೆ ಬರ್ತೀನಿ ನಾನು.
There are a lot of oppositions to tunnel road projects. How are you?
See, no, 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 let anyone oppose. I am least bothered. I know that they put a PIL. They doesn't want the government to flourish. Government should not get a good name. What is the opposition? They am not acquiring any land. Only one small land of near this Christ College or something, I think some university, some ports is be there. I will look at it personally. If it is there, I will look at alternative also. ನಾನು ಇದನ್ನ ಇಲ್ಲಿ ಏನು ಲಾಲ್ಬಾಗ್ ಏನು ಹೇಳ್ದಲ್ಲ, ಲಾಲ್ಬಾಗ್ ಏನು ತೊಂದರೆ ಆಗುದಿಲ್ಲ, ಒಳಗಡೆ ಹೋಗ್ತದೆ. ಒಂದ್ ಸೈಡಲ್ಲಿ ಒಂದ್ ಎಕರೆಯಲ್ಲಿ ಸದ್ಯಕ್ಕೆ ಕೆಳಗೆ ಇದನ್ನ ಕೆಲಸ ಮಾಡ್ಬೇಕಾದ್ರೆ ಉಪಯೋಗಿಸ್ಕೋತೀವಿ. ಆಮೇಲೆ ಅದನ್ನ ಕ್ಲೀನ್ ಮಾಡಿ ಪಾರ್ಕ್ ಆಗಿ ಮಾಡ್ತೀವಿ.
ಸರ್, ಅಂದ್ರೆ ತೇಜಸ್ವಿ ಸೂರ್ಯ ಹೇಳ್ತಿರೋದು ಲಕ್ಷಾಂತರ ವರ್ಷಗಳ ಇತಿಹಾಸ ಇರುವಂತ ಬಂಡೆಯ ಕೆಳಗಡೆ ಕೊರಿತಾ ಇದ್ದಾರೆ.
ನೋಡಪ್ಪ, ತೇಜಸ್ವಿ ಸೂರ್ಯ ಅದನ್ನ ಯಾರು ಇಡೀ ಬೆಂಗಳೂರು ಒಳಗಡೆನೆ ಕೊರಿಬೇಕು, ಹೊರಗಡೆ ಏನು ಮಾರಕ್ಕಾಗಲ್ಲ. ಅವನ ಮಾತೆಲ್ಲ ಕೇಳ್ಕೊಂಡು ನಾನು ನಿಲ್ಸಕ್ಕಾಗಲ್ಲ. ಬಾಂಬೆಲೆಲ್ಲ ಲಕ್ಷಾಂತರ ವರ್ಷದಿಂದ ಇದ್ದಂತ ಬಾಂಬೆನ ಕೊರಿತಾ ಇದ್ದಾರೆ, ಡೆಲ್ಲಿಲಿ ಯಾಕೆ ಕೊರಿತಾ ಇದ್ದಾರೆ? I will not yield to him at any point of time.
ತಿರ್ಗಾ ಕಾರ್ಗಳು ಓಡಾಡೋದಕ್ಕೆ
ಹೋರಾಟ ಮಾಡೋರೆಲ್ಲ ಮಾಡೇ ಮಾಡ್ತಾರೆ. ಏನಾದ್ರು ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ.
ಸರ್.
ನಾವು ಮಾಡೋ ಕೆಲಸ ಜನರಿಗೋಸ್ಕರ ಮಾಡ್ತಾ ಇದೀವಿ. ಅವ್ರ ಕಾಲದಲ್ಲಿ ಏನು ಒಳ್ಳೆ ಕೆಲಸ ಮಾಡಕ್ ಆಗಿಲ್ಲ. ಏನ್ ಕೆಲಸ ಮಾಡಿದ್ರು ಅವ್ರ ಕಾಲದಲ್ಲಿ? ಖಾಲಿ ಟ್ರಂಕು, ಖಾಲಿ ಟ್ರಂಕ್. ತೇಜಸ್ವಿ ಸೂರ್ಯ ಅಂದ್ರೆ ಖಾಲಿ ಟ್ರಂಕ್ ಅಂತ.